ಓಂ ಶ್ರೀ ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. Thiliya heluve krishna katheyanu ಇಳೆಯ ಜಾಣರು ಮೆಚ್ಚುವಂತಿರೆ ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಕೆ. ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು ಶ್ರೀಮದಾಗಮ ಕುಲಕ್ಕೆ ನಾಯಕ ಭಾರತಾಕೃತಿ ಪಂಚಮ ಶ್ರುತಿಯ. ಆ ಆ. ನನ್ನ ಆತ್ಮೀಯ ಅಧ್ಯಾತ್ಮ ಬಂಧುಗಳೇ, Kumaravyasa ಭಾರತದ ವಿರಾಟ ಪರ್ವದ ಮೂರನೇ ಸಂಧಿಯ ಸೂಚನೆ. ರಾಯ ಕುರುಬಲ ವಿಲಯನು ಅಬುಜಾಯ ತಾಕ್ಷಿಯ ಸಲಹಿ ಕೀಚಕರಾಯ ವಂಶಾರಣ್ಯವನು ಸವರಿದನು ಕಲಿಭೀಮ. ಆ ರಾಯ ಕುಲು ಕುರುಬಲ ವಿಲಯ, ಕೌರವರ ಸೈನ್ಯಕ್ಕೆ ಪ್ರಳಯಕಾಲ ರುದ್ರನಾಗಿರತಕ್ಕಂಥವನು ಯಾರು? ಭೀಮ. ಅಬುಜಾಯ ತಾಕ್ಷಿಯ ಸಲಹಿ, ಮಹಾಪತಿವ್ರತೆಯಾಗಿರ್ತಕ್ಕಂಥ ದ್ರೌಪದಿಯನ್ನು ಕಾಪಾಡಿ ಕೀಚಕರಾಯ ವಂಶಾರಣ್ಯವನು ಸವರಿದನು ಕಲಿಭೀಮ. ಆ ಕೀಚಕ ರಾಯ ಕೀಚಕನ ವಂಶ ಅನ್ನತಕ್ಕಂಥದ್ದು ಬೇರು ಬಿಟ್ಟುಬಿಟ್ಟಿತ್ತಂತ, ಆ ವಂಶನೆಲ್ಲ ಸವರು ಬಿಸಾಡ್ಬಿಟ್ಟಂತ ಭೀಮ ಅನ್ನತಕ್ಕಂಥ ಒಂದು ಮಹಾಪ್ರಚಂಡನಾಗಿರ್ತಕ್ಕಂಥ ಭೀಮನ ಒಂದು ಸಾಹಸಮಯವಾಗಿರ್ತಕ್ಕಂಥ ಚರಿತ್ರೆ. ಬಯಸಿದಳು ಮೃತ್ಯುವನು ಕಡು ಪಾಪಿಯ ಮನೋಧರ್ಮವನು ಜನಮೇಜಯ ಮಹೀಪತಿ ಕೇಳು ಪಾಂಚಾಲಿಯನು ಕರಸಿದಳು. ತಮ್ಮನಿಗೆ ಮೃತ್ಯುವನ್ನು ಅವಳೇ ಬಯಸಿದಳೆ ಸುದೇಷ್ಣಾದೇವಿ ಕೀಚಕನಿಗೆ. ಆ ಪಾಂಚಾಲಿಯನ್ನು ಕರೆಸಿದಳೆ ಸೈರಂಧ್ರಿಯನ್ನ ಬಾಯಲ್ಲಿ ಅಂತ. ನಯವಿಧೀನೆ ಸುದೇಷ್ಣೆ, ಸುದೇಷ್ಣೆ ನಯವಿಹೀನೆ ಅಂದಿದ್ದನು Kumaravyasa. ನಯವಿಹೀನೆ ಸುದೇಷ್ಣೆ ಬಂದಾಕೆಯನು ಬೆಸಸಿದಳು ಎಲೆಗೆ ಅನುಜಾಲಯದಲ್ಲಿ ಉತ್ತಮ ಮಧುವನಿ ಜಡಿತೆಯಲಿತಹುದೆಂದು.
ಏ ಬಾರೆ ಇಲ್ಲಿ ಸೈರಂದ್ರಿ, ನನ್ನ ತಮ್ಮನ ಮನೆಗೆ ಹೋಗಿಬಿಟ್ಟು ನೀನು ತಕ್ಷಣ ಹೋಗಿ ಮಧುವನ್ನು ತಗೊಂಡ್ ಬಾ, ಜೇನುತುಪ್ಪವನ್ನು ತರಬೇಕು. ಅವಾಗ ಎಂಬಂತಳಂತೆ, ಅಮ್ಮೆನಲ್ಲಿಗೆ ದೇವಿ ನಿಮ್ಮಯ ತಮ್ಮ ದುರುಳನು ಲೇಸು ಹೊಲ್ಲೆಹ ವೆಮ್ಮತಾಗುವುದು ಆತನಳಿದರೆ ಬಳಿಕ ಹಳಿವೆಮಗೆ. ಬೇಡ, ಅವನ ಮನೆಗೆ ನಾನು ಹೋಗಲ್ಲ, ಅವನು ಮಹಾದುಷ್ಟ, ಅವನೇನಾದರೂ ನನ್ನ ಕೆಣಕಿ ಪ್ರಾಣವನ್ನು ತೆಕ್ಕಂಡ್ರೆ ಆ ಜವಾಬ್ದಾರಿ ನಿಮ್ಮದೇ, ನಮ್ಮದಲ್ಲ. ನಿಮ್ಮ ನಾವು ಓಲೆ ಓಲೈಸಿ ನಿಮಗೆ ವಿಕರ್ಮವನ್ನು ಮಾಡುವುದು ನಮಗದು ಧರ್ಮವಲ್ಲ. ಒಂದು ವರ್ಷದಿಂದ ನಿಮ್ಮ ಹತ್ರ ನಾವು ಉಪ್ಪು ಸೊಪ್ಪು ತಿಂದ್ಕೊಂಡಿದ್ದೀವಿ, ನಿಮಗೇ ನಾವು ಅವನ ಪ್ರಾಣ ತೆಗೆಯೋದ್ರ ಮೂಲಕ ಧರ್ಮವನ್ನು ಮೀರಬಾರದು, ನಿಮಗೆ ಅಧರ್ಮವನ್ನು ಮಾಡಬಾರ್ದು, ಅಪಕಾರ ಮಾಡಬಾರ್ದು. ಉಳಿದವರ ಕಳುಹುದೆಂದಳಿಂದು ಮುಖಿ. ಯಾರಾದರೂ ಬೇರೆಯವರಿದ್ರೆ ಕಳಸ್ರಿ. ಎನ್ನಲು ಭುಗಿಲೆಂದಳು ಸುಡೇತಕ್ಕೆ ಮನದ ಗರ್ವವ ನುಡಿವೇ. ಏ ಮುಚ್ಚೆ ಬಾಯಿ, ನಾನು ಹೇಳಿದ್ದನ್ನು ಮಾಡು, ಏನೋ ಹೇಳಿದ ಮಾಡಬಲ್ಲೇನು ಅಂತ ಬೊಗಳಿದೆಯಲ್ಲ, ತಗ ಬಂಗಾರದ ಬಟ್ಲು ತಗೊಂಡೋಗು ನನ್ನ ತಮ್ಮನ ಒಂದು ಮನೆಗೆ ಜೇನುತುಪ್ಪವನ್ನು ತಗೊಂಡು ಬಾ. ಯಾವಾಗ ಹೇಳಿಬಿಟ್ಲು ಪಾಪ ಅಂದ್ಕಂತಳಂತೆ. ಬರ್ತಾ ಇದ್ದಾಳೆ ದಾರಿಯಲ್ಲಿ ಬಟ್ಲನ್ನು ಹಿಡ್ಕೊಂಡು. ದೇವಿ ನೇಮಿಸಲರಿಯೆ ನಿಂದೊಡೆ ಇದಾವ ಧರ್ಮವು ಶಿವ ಶಿವ. ಮಾನ ಅಂತಾರಲ್ಲ, ನಿನ್ನ ತಮ್ಮ ದುರುಳ ಅಂದರು ಕೂಡ ಹೋಗಿ ನೀನು ತಗಂಬ ಅಂತ ಹೇಳಿ ಕಳಿಸಿದಳಲ್ಲ, ಇದೆಂಥ ಗ್ರಾಚಾರ ನಮಗೆ. ಹದನಾವನವರಿಗೆ ತಹುದು ಬದ್ಧ ವಿಘಾತಿ ದುಬಲುಹು, ಸೇವಿಸುವುದೇ ಕಷ್ಟವೆಂಬುದು ಕೋವಿದರ ಮತ. ಎಷ್ಟೇ ಕಷ್ಟ ಬಂದರೂ ಬೇರೆಯವರು ಸೇವೆ ಮಾಡಬಾರ್ದು, ಅದರಂಥ ಕಷ್ಟ ಬೇರೆ ಯಾವುದೂ ಇಲ್ಲ. ಶಿವ ಶಿವ ರಾಜೀವ ಲೋಚನ, ಶಿವ ಶಿವ ರಾಜೀವ ಲೋಚನ, ಕೃಷ್ಣ ಬಲ್ಲನೆನುತ್ತಗಮಿಸಿದಳು. ಸಚರಾಚರ ಜಗತ್ಪತಿಯಾಗಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ಆ ಕೃಷ್ಣನೇ ಗತಿ, ಇನ್ಯಾರೂ ಗತಿ ಇಲ್ಲ ನನಗೆ, ಪರಮಾತ್ಮ ನೀನೇ ಕಾಪಾಡಪ್ಪ ಕೃಷ್ಣ ಅಂತ ಹೇಳಿಬಿಟ್ಟು ಆ ಶ್ರೀಕೃಷ್ಣನನ್ನು ಅಣ್ಣನನ್ನ ಮನಸ್ಸಿನಲ್ಲಿ ನೆನೆಸಿ ಮುಂದಕ್ಕೆ ಹೆಜ್ಜೆ ಇಟ್ಟಿದ್ದಾಳಂತೆ. ಅಂದ್ಕಂತಳಂತೆ, ಹರಿಹರಿ ಶ್ರೀಕಾಂತ ದಾನವ ಹರಿಮುರ ಹರ ಮುರಾರಿ ಮುಕುಂದ, ಗತಿಶೂನ್ಯರಿಗೆ ನೀನೇ ಗತಿಯಲೈ ಕರುವಾಯಿ ಗೆಟ್ಟೆನಲೈ. ಗತಿಶೂನ್ಯರಿಗೆ ನೀನೇ ಗತಿನಪ್ಪ, ನಾನು ದಿಕ್ಕು ತಪ್ಪಿ ಬಿಟ್ಟಿದ್ದೀನಪ್ಪ ಪರಮಾತ್ಮ. ಕುರುಕುಲಾಗ್ರಣಿ ಸೆಳೆದ ವಸ್ತ್ರ ಕರುಷ ಭಯ ಬ ಬಂದಿದೆ ಮತ್ತೆ ಬಂದಿದೆ ಕರುಣಿ.
ಅವತ್ತು ಭಯಂಕರವಾಗಿರತಕ್ಕಂತಹ ಸನ್ನಿವೇಶ ಒಂದು ಬಂದಿತ್ತು. ಸಭೆಯಲ್ಲಿ ದುಶ್ಯಾಸನ ಸೀರೆಯನ್ನು ಸೆಳೀತಾ ಇರಬೇಕಾದ್ರೆ ನೀನು ಬಂದು ಕಾಪಾಡಿದೆಲ್ಲ, ಅಂಥ ಒಂದು ಸಂದರ್ಭ ಈಗ ಬಂದಿದೆಯಪ್ಪ ಪರಮಾತ್ಮ. ಕುರುಕುಲಾಗ್ರಣಿ ಸೆಳೆದ ವಸ್ತ್ರಾಕರುಷಣದ ಭಯ ಮತ್ತೆ ಬಂದಿದೆ ಕರುಣಿ ನೀನೇ ಬಲ್ಲೆ ಎನ್ನುತ್ತ ಅಡಿಯಿಟ್ಟಳ ಭುಜಾಕ್ಷಿ. ನೀನೇ ಬಲ್ಲಪ್ಪ, ನೀನೇ ಗತಿ ನನಗೆ, ನೀನೇ ಉಳಿಸಪ್ಪ ಅಂತ ಹೇಳಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಆ ಭಗವಂತನ ಮೇಲೆ ಪೂರ್ತಿ ಹೊರಿಸಿಬಿಟ್ಟಿದಳಂತೆ. ಸುರಪಸಿಖಿಯ ಮನಿರುತಿ ವರುಣಾದ್ಯರಿಗೆ ವಂದಿಸಿ ಕಣ್ಣೆವೆಯ ಬಿಗಿವರೆದ ಬಿಗಿದರೆಗಳಿಗೆ ನಿಂದ ಭುಜ ಮಿತ್ರನ ಭಜಿಸಿ ಕಂದೆರೆಗೆ. ಅಷ್ಟದಿಕ್ಪಾಲಕರಿಗೆ ಇಂದ್ರ, ಯಮ, ನೈಋತ್ಯ, ವರುಣ, ವಾಯುವ್ಯ, ಕುಬೇರ, ಈಶಾನ್ಯರಾಗಿರ್ತಕ್ಕಂಥ ಅಷ್ಟದಿಕ್ಪಾಲಕರಿಗೆ ನಮಸ್ಕಾರವನ್ನು ಮಾಡಿ ಆ ಸೂರ್ಯನನ್ನು ಈಕ್ಷಿಸಿ ಪರಮಾತ್ಮ ಸರ್ವಕ್ಕೂ ಸಾಕ್ಷೀಭೂತ ನೀನೇ ಕಾಪಾಡಬೇಕು ಅಂತ ಹೇಳಿಬಿಟ್ಟು ಸೂರ್ಯನಿಗೆ ನಮಸ್ಕಾರ ಮಾಡಿದರೆ ಮುರಿವ ದೈತ್ಯನ ಕಾಹ ಕೊಟ್ಟನು ತರುಣಿ ತರಣಿ ತರುಣಿಗೆ. ಒಬ್ಬ ಮಹಾ ರಾಕ್ಷಸನನ್ನ ಮಾಯಾರೂಪದಲ್ಲಿ ಅವಳ ತಲೆ ಹತ್ರ ಇಟ್ಬಿಟ್ಟಿದ್ದಾನಂತೆ ಪರಮಾತ್ಮ ಅವಳ ಹಿಂದೆ. ಯಾರು? ಸೂರ್ಯನಾರಾಯಣ. ಮಂದ ಮಂದೋತ್ತರದ ಮನದ ಮಾಮ ಗಮನದ ಲಬಲೆ ಬಂದಳು ಕೀಚಕನ ಮನೆಗೆ. ಬರ್ತಾ ಇದ್ದಾಳಂತೆ. ಏನೋ ವರ್ಣಿಸಿದನು Kumaravyasa, ಅದನ್ನು ಓದೋದಕ್ಕೆ ಸಂತೋಷ. ಏಕೆಂದರೆ ಆದಿಶಕ್ತಿ ಪರಾಶಕ್ತಿ ಮಹಾಪಾ ಪತಿವ್ರತೆಯಾಗಿರ್ತಕ್ಕಂಥ ದ್ರೌಪದಿ ಬರ್ತಾ ಇದ್ರೆ ಚಾರು ನೂಪುರ ಝಣ ಝಣದ ಝೇಂಕಾರ ರವದುಬ್ಬಿನಲ್ಲಿ ಭವನ ಮಯೂರ ಕುಣಿದವು ವರ ಕಟಾಕ್ಷದ ಮಿಂಚು ಥಳಥಳಿಸಿ ಆರು ಹೊಗರುವರು ಹೊಗಳುವ ರಂಗವಟ್ಟದ ಸೌರಭದ ಭಾರಣೆಗೆ ತುಂಬಿಯ ಸಾರ ಕಟ್ಟಿತು ಬಂದಳಂಗನೆ ಕೀಚಕನ ಮನೆಗೆ. ಹಾಕೊಂಡಿರ್ತಕ್ಕಂಥ ಗೆಜ್ಜೆ ಸುಮ್ಮನೆ ಜಳ ಜಣ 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 ಅಂತ ಇದೆಯಂತೆ. ಬರ್ತಾ ಇದ್ದಾಳೆ ಬರ್ತಾ ಇದ್ದಾಳೆ ಬರ್ತಾ ಇದ್ದಾಳೆ. ಒಂದೊಂದು ಹೆಜ್ಜೆ ಇಟ್ಟಂಗೆಲ್ಲ ಮಿಂಚು ಥಳ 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 ಹೊಳಿತಾ ಇದೆಯಂತೆ. ಮನುಮಥನ ಮದದಾನೆ ಮಂದರ್ಪನ ಮನುಮಥನ ಮದದಾನೆ ಕಂದರ್ಪನ ಮಹಾಮಂತ್ರಾಧಿದೇವತೆ ಜನವು ಮರುಳಹ ಮುದ್ದು ಸಂಸ್ಕೃತೆ ಮದ್ದು ಸಂಸ್ಕೃತಿ ಸುಖದ ಸಾಕಾರೆ ಮನಸಿ ಜನಮಸೆದಲಗು ಮುನಿಮೋಹನ ತಿಲಕ ಲಾವಣ್ಯ ಸಾಗರ ಜನಿತೆ ಲಕ್ಷ್ಮಿ ಲತಾಂಗಿ ಬಂದಳು ಕೀಚಕನ ಮನೆಗೆ. ಬರ್ತಾ ಇದ್ದರೆ ಏನು ಸುಮ್ಮನೆ ಎಲ್ಲರೂ ಬೆಕ್ಕಸ ಬೆರಗಾಗ್ತಿದ್ದಾರಂತೆ. ಇವನ್ ನೋಡ್ತಾ ಇದ್ದಾನೆ, ಆ ಬಾಗಿಲಿನಲ್ಲೇ ಕಾದಿದ್ದಾನೆ ಕೀಚಕ. ಆವ ಜನ್ಮದ ಸುಕೃತ ಬಲ ನೆರೆದೀವಧುವ ಸೇರಿದರೋ ಧನ್ಯರು ತಾವಲ ಬಳಿಕೇನು ಪೂರ್ವದ ಸು ಸುಖದ ಸರ್ವಸ್ವ. ಎಷ್ಟು ಕೋಟಿ ಜನ್ಮದ ಪುಣ್ಯ ಮಾಡಿ ಈ ಹೆಂಗಸನ್ನ ಸೇರಿದ್ರೋ ಹೆಂಡತಿಯಾಗಿ ಪಡೆದರು ಆ ಗಂಧರ್ವರು, ಅವ್ರದ್ದೆಷ್ಟು ಪುಣ್ಯ ಅಂದ್ಕಂತಿದ್ದಾನಂತ ಇವನು. ಭಾವಿಸಲು ಸುಕೃತಾವಳಿಗಳಿಂದು ಈ ವನಿತೆಯಲ್ಲಿಂದ ಮೇಣಿನ್ನಾವು ದಶೆಯ ಅತಿಶಯ ಉಂಟೆನುತ ಖಳರಾಯ ನಿದಿರೆದ್ದ. ಇನ್ನೆಷ್ಟೋ ಜನ್ಮದ ಪುಣ್ಯ ನನಗಿದೆ ಇವತ್ತು ಬರ್ತಾ ಇದೆ ಅಂತ ಹೇಳಿಬಿಟ್ಟು ಸೀದಾ ಬಂದು ಬಾಗಿಲ ಹತ್ರ ನಿಂತ್ಕೊಂಡಂತೆ, ಎದ್ದು ಬಂದಂತೆ. ಅವಳು ಬಾಗಿಲು ಆ ಕಡೆ ನಿಂತಿದ್ದಾಳೆ. ತರುಣಿ ಬಾ ಕುಳ್ಳಿರು, ಏ ಬಾರೇ ಈ ಕಡೆ ಹೊಸಲು ದಾಟಿ ಬಾ. ಮನದಂತಃಕರಣದೆಡರ ಎಡರಡಗಿತ್ತು ಕಾಮನ ದುರುಳು ತನಕಿನ್ನಂಜುವೆನೇ ನೀ ನನಗೆ ಬಲವಾಗೇ. ಬಿರುದ ಕಟ್ಟುವೆನು ಇಂದುವಿಗೆ ಮಧುಕರಗೆ ಕೋಗಿಲೆಗೆಂದು ಕಳನಬ್ಬರಿಸಿ ನುಡಿಯಲು ಖಾತಿಗೊಂಡಿಂತೆಂದಳಿಂದು ಮುಖಿ. ಬಾ ಕುತ್ಕ ಇಲ್ಲಿ, ರಾತ್ರಿಯೆಲ್ಲ ನನಗೆ ನಿದ್ದೆ ಇಲ್ಲ, ನೀನು ನನ್ನ ಹೆಂಡತಿ ಆಗಲೇಬೇಕು ಅಂತ ಹೇಳಿಬಿಟ್ಟು ಅವನು ಕರೆದ್ರೆ ಸಿಟ್ಟು ಬಂದ್ಬಿಡ್ತೀವಿ. ಏ ಬಾಯಿ ಹುಳುವುದು ಬಯಲ ನುಡಿದೊಡೆ ನಾಯಿದನ ಬೇಡ, ಏ ನಿನ್ನ ಬಾಯಾಗ ಹುಳ ಬೀಳುತ್ತ ಕಣೋ, ಕೆಲ್ಸಕ್ಕೆ ಬರದೇ ಇರತಕ್ಕಂಥ ಮಾತುಗಳು ಮಾ ಬೊಗಳು ಬೇಡ. ಕೆಡ ಕೆಡದಿರು ರಾಯನಂಗನೆ ಕಳುಹೆ ಬಂದೇನು ಮಧುವ ತರಲೆಂದು. ನಿಮ್ಮಕ್ಕ ಜೇಂತು ಪೈಸ್ಕಂಬ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ. ಸಾಯಬೇಕೆ ಹಸಿದ ಶೂಲವ ಹಾಯಿ, ನಿನಗೆ ಪ್ರಾಣ ಕಳಕಬೇಕು ಅಂತಿದ್ರೆ ಅಲ್ಲೆಲ್ಲನ ಶೂಲ ಇದ್ರೆ ತಗೊಂಡು ಇಟ್ಕೊಂಡು ಸಾಯಿ. ಹೋಗೇನು ಹೋಗಂದ್ರೆ ನಿನ್ನ ಬೈಗಳು ನೋಯಿಸುವವೇ ತನ್ನ ನೆನುತ್ತವೆ ತುಡುಕಿದನು ಸತಿಯ. ನಿನ್ನ ಬೈಗಳು ನನ್ನ ನೋಯಿಸ್ತವೇನೆ ಅಂತ ಹೇಳಿಬಿಟ್ಟು ಅವಳು ಕೈ ಹಿಡ್ಕೊಂಬಿಟ್ಲಂತೆ ಹಿಡ್ಕೊಂಬಿಟ್ನಂತೆ. ಕೈ ಹಿಡ್ಕೊಂಡ ತಕ್ಷಣ ಕರವನಡೆ ಕಡ ಕರವನೊಡೆ ಮುರುಚಿದಳು, ಕೈ ಕೊಸರು ಬಿಟ್ಲಂತೆ. ಬಟ್ಟಲ ಧರೆಯೊಳೀಡಾಡಿದಳು ಸತಿ ಮೊಗದಿರುಹಿ ಬಾಗಿಲ ದಾಂಟಿ ಭಯದಲ್ಲಿ ನಡುಗಿ ಡೆಂಡೆನಿಸಿ. ಒಳಕ್ ಬಂದಿದ್ಲಾಗ್ಲೆ ಯಾವಾಗ ಕೈ ಹಿಡ್ಕೊಂಬಿಟ್ನೋ ಕೈ ಕೊಸರಿಕೊಂಡು ಬಾಗಿಲ ದಾಟಿ ಓಡ್ತಿದ್ದಾಳೆ. ಇವನು ತರಳೆ ಹಾಯ್ದಳು ಮೊಗದ ಜಗನದ ಬರದಿ ಬಡ ನಡು ಮುರಿಯದಿ ಹುದೆ ವರಸ ವಾಕ್ಯತೆಗೆನಲು ರಭಸದುಳು ಓಡಿದಳು ಸಭೆಗೆ. ಅಲ್ಲಿ ವಿರಾಟ್ ರಾಜ ಸಭೆಯನ್ನ ಮಾಡ್ತಿದ್ದ, ಯಾರಾದರೂ ರಕ್ಷಣೆ ಮಾಡ್ತಾರೇನೋ ಅಂತ ಹೇಳಿಬಿಟ್ಟು ಸಭೆ ಕಡೆ ಓಡ್ತಾ ಇದ್ದಾಳಂತೆ. ಇವನು ಹೆಂಗ್ ಮಾಡ್ಬಿಟ್ಟ ಗೊತ್ತಾ? ದನಗಳೆಲ್ಲ ಒಂದೊಂದೊಂದು ಓಡಿಸ್ಕೊಂಡು ಹೋಗ್ತಾವಲ್ಲ, ಹಂಗೆ ಹೆಂಗ ನಡೆದಿದೆ ನೋಡ್ರಿ ಆ ಕಾಲದಲ್ಲಿ. ಒಡನೆ ಬೆಂಬತ್ತಿದನು ತುರುಬನು ಹಿಡಿದು ತೊತ್ತಿರವಗಳೇ ಹಾಯ್ದಡೆ ಬಿಡುವೆನೆ ಫಡ ಎನ್ನುತ್ತ ಹೊಯ್ದನು ಕಾಲರುಡೆ ಮೆಟ್ಟಿ. ಓಡಿ ಗದಿಬಿಕೊಂಡು ಹೋಗ್ಬಿಟ್ಟು ಅವಳು ತಲೆ ಜುಟ್ಟಿಡ್ಕೊಂಡ್ಬಿಟ್ಟು ಕಾಲು ಅಡ್ಡ ಇಟ್ಬಿಟ್ಟು ಬಕ್ಕ ಬಾರಲ್ ಬಿದ್ದು ಬಿಟ್ಲು. ಬಿಡ್ತೀನೇನೆ ನಿನ್ನ. ಕೆಡೆದು ರಕುತವಕಾರಿ ಹುಡಿಯಲಿ ಹುಡೇ ಮುಡಿ ಹೊರಳಿ ಬಿರುಗಾಳಿಯಲಿ ಸೈಗೆಡದ ಕಳ ಕದಳಿಯ ಕಂಬದಂತಿರೆ ಕಾಂತೆ ಹೊರಳಿದಳು. ಬಿರುಗಾಳಿಗೆ ಬಾಳೆ ಮರ ಬಿ ಕೆಳಕ್ ಬಿದ್ದಂಗೆ ಬಿದ್ದುಬಿಟ್ಲಂತೆ ಪಾಪ. ಮಹಾಪತಿವ್ರತೆಯಾಗಿರ್ತಕ್ಕಂಥ ದ್ರೌಪದಿ ಏನು ಜುಟ್ಟಿಡ್ಕೊಂಡ್ಬಿಟ್ಟಿದ್ದಾನೆ, ಬಾಯೆಲ್ಲ ರಾಮ ರಕ್ತ.
ಹಿಂದೆ ರಾಕ್ಷಸ ಇದ್ನಲ್ಲ, ಸೂರ್ಯ ಕೊಟ್ಟಿರ್ತಕ್ಕಂಥ ರಾಕ್ಷಸ ಬಿಡ್ತಾನ? ಕರುಳ ತೆಗೆ ತಿನ್ನಡಗನೆನು ತಬ್ಬರಿಸಿ ಹೊಯ್ದನು. ಸೂರ್ಯನು ಕೊಟ್ಟ ದಾನವ ನುರವಣಿಸಿ ಕೀಚಕನ ಹೊಯ್ದನು ಹಿಡಿದು ಕುಸುಬ ದಡ್ಡ ದಡ್ಡ ಬ ದಬ್ಬ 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 ಅಕ್ಕಿ ನೆಲ್ಲಿನ ಶೌಡ್ ಗಟ್ಟಿಸಿದಂಗೆ ಗಟ್ಟಿಸ್ಬಿಟ್ಟ ಹಿಂದೆ. ಅವನು ಸೂರ್ಯ ಇಟ್ಟಿರ್ತಕ್ಕಂಥ ಒಬ್ಬ ರಾಕ್ಷಸ ಹಿಂದೆ ಇಟ್ಟಿದ್ನಲ್ಲ, ಹೋಗ ಅವಳ ಮರ್ಯಾದೆ ಕಾಪಾಡು ಅಂತ ಹೇಳ್ಬಿಟ್ಟು ದ್ರೌಪದಿ ಮರ್ಯಾದೆ ಅಂತ ಕೀಚಕನ್ ಹಿಡ್ಕೊಂಡು ಹೊಡೀತಿದ್ರೆ ಆ ರಾಕ್ಷಸ ದುರುಳ ನಡೆಗೆಡೆದೆದ್ದು ನಿಮಿಷದೊಳು ಹೊರಲು ತೋಡಿದ ನಾಲಯಕ್ಕೆ. ಸುಮ್ಮನೆ ಲಬ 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 ಬಾಯಿ ಬಡ್ಕೊಂಡು ಕಾಣಿಸ್ತಿಲ್ಲ, ಏಟುಗಳು ಬೀಳ ತಪ್ಪುತ್ತಿಲ್ಲ, ಒಟ್ಟ ಓಟ ಸುಮ್ಮನೆ ಹೊಸಲು ದಾಟ ತನಕ ಏಟುಗಳು ಬಿದ್ದುವಂತೆ ಅವನಿಗೆ. ಒಳಗಡೆ ಹೋಗಿ ಬಚ್ಚಿ ಓಡೋಗಿ ಬಚ್ಚಿಟ್ಕೊಂಡ್ಬಿಟ್ಟ. ಒರಲು ತೋಡಿದ ನಾಲಯಕ್ಕೆ ಬಳಿಕ ರಸ ಮೊದಲಾದ ಕಿಳನ ಅಖಿಳ ಜನ ನಡುಗಿತ್ತು ಭಯ ಹುಯ್ದು. ಈ ಕಡೆ ಈ ಸಭೆಯಲ್ಲಿ ನೋಡ್ತಿದಾರಂತೆ ಎಲ್ಲ ಸುಮ್ಮನೆ ಭಯಂಕರವಾಗಿರುತ್ತೆ. ಇಂಥದ್ದು ಯಾವತ್ತೂ ಆ ವಿರಾಟ ನಗರದಲ್ಲಿ ನಡೆದಿಲ್ಲ. ಅದು ಹೋಗಿ ಹೋಗಿ ದ್ರೌಪದಿ ಇವರು ಕೂಡ ಪಾಂಡವರು ಕೂಡ ಅಲ್ಲಿ ಬೇರೆ ಬೇರೆ ವೇಷಗಳಲ್ಲಿದ್ದಾರೆ. ನೋಡ್ರಿ, ಪರಮಾತ್ಮ ಎಷ್ಟು ಜನ ಮರಿ ಎಷ್ಟು ಚೆನ್ನಾಗಿ ಮರ್ಯಾದೆಯನ್ನು ತನ್ನ ನಂಬಿರತಕ್ಕಂಥವರಿಗೆ ಮರ್ಯಾದೆಯನ್ನು ಕಾಪಾಡ್ತಾನೆ. ಅದಕ್ಕೆ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾರು ನಿಂದೇ ಪರಮಾತ್ಮ ಅಂತ ಹೇಳಿಬಿಟ್ಟು ನನಗೆ ಅವರ ಸರ್ವಾ ಸರ್ವವನ್ನು ಅರ್ಪಿಸ್ತಾರೋ ಅವರ ಪ್ರತಿ ಕ್ಷಣದ ಯೋಗಕ್ಷೇಮವನ್ನು ನೋಡ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳಿಬಿಟ್ಟು ಮಾತು ಕೊಟ್ಟಿದ್ದಾನಾದ್ದರಿಂದ ಆ ಸೂರ್ಯನಾರಾಯಣ ಇಟ್ಟಿರ್ತಕ್ಕಂಥ ಒಬ್ಬ ಮಹಾ ದೈತ್ಯ ರಾಕ್ಷಸ, ಮಾಯಾವಿಯಾಗಿರ್ತಕ್ಕಂಥ ರಾಕ್ಷಸ, ಅವರನ್ನು ಅವನ್ನ ಸರಿಯಾಗಿ ಹೊಡೆದು ಬಿಟ್ಟಿದ್ದಾನಂತೆ. ಅವನು ಲಬಲಬ ಬಾಯಿ ಬಡ್ಕೊಂಡು ಓಡೋಗಿ ಬಚ್ಚಿಟ್ಕೊಂಡ್ಬಿಟ್ಟಿದ್ದಾನಂತೆ ಮನೆಯೊಳಗೆ. ಇದೇನಪ್ಪ ಹಿಂಗೆ ಅಂತ ಹೇಳಿಬಿಟ್ಟು ಅಲ್ಲಿ ಆಸ್ಥಾನದಲ್ಲಿರ್ತಕ್ಕಂಥವರೆಲ್ಲ ನೋಡಿ ಹೆದರ್ಬಿಟ್ಟಿದಾರಂತೆ. ಎಮ್ಮೆಲ ಕೆದ್ಲು ಹೊಡೆ ಮುರಳಿ ಮ ಹೊಡೆ ಮರಳಿ ಮುರಿ ಮುರಿದೆದ್ದು ತುರುಬಿನ ಹುಡಿಯ ಕೊಡಹುತ ಒಲೆಗೆ ಮೇಲುದು ತೊಡಿಸಿ ಗಲ್ಲದರ ಕುತವನು ಬೆರಳಿಂದ ಮಿಡಿ ಮಿಡಿದು. ಪಾಪ ಮೇಲೆ ಕೆದ್ದಿದ್ದಾಳೆ. ಆ ಸೀರೆ ಸೆರಗನ್ನೆಲ್ಲ ಕೊಡವಿಕೆಂಡು, ಧೂಳೆಲ್ಲ ಕೊಡವಿಕೆಂಡು, ಬಾಯೆಲ್ಲ ರಕ್ತ. ನುಡಿಯಲಾಗದೆ ಕಳನು ಹೆಂಗುಸ ಬಡಿಯೇ ನೋಡುತ್ತಿಗರೇ. ಸಭೆ ಕಡೆ ತಿರುಗಿದ್ಲು. ಒಬ್ಬರಾದ್ರೂ ಎದ್ದು ನಿಂತ್ಕೊಂಡು ಮಾತಾಡೋರಿದ್ದೀರೇನ್ರಯ್ಯ? ಎಂಥ ರಾಜ್ಯ ಇದು? ಇದೇನಾ ಧರ್ಮ ಇಲ್ಲಿ ನಡೀತಾ ಇರೋದು? ಹಿರಿಯರು ನೀವು ದೊಡ್ಡೋರ ಹಿಡಿದ ಮೌನದ ಹೊತ್ತು ಲೇಸೆಂದ ಬಲೆ ಹಲುಬಿದಳು. ಈ ಸಮಯದಲ್ಲಿ ಸುಮ್ಮನೆ ಇರ್ತಾರ ಯಾರಾದರೂ? ಶಿವ ಶಿವ ಪಾಪಿಗಳು ಪತಿಯಾದವರ ತಾಗಲಿ. ಐದು ಜನ ಅಲ್ಲೇ ಕೂತ್ಕೊಂಡಿದಾರಂತೆ ಬೇರೆ ಬೇರೆ ವೇಷಗಳಲ್ಲಿ. ಅವ್ರಿಗೆ ಬೈತಾಳಂತೆ ಪಾಪ. ಎಂಥ ಒಂದು ಪರಿಸ್ಥಿತಿ ದ್ರೌಪದಿಗೆ. ಶಿವ ಶಿವ ಪಾಪಿಗಳು ಪತಿಯಾದವರ ತಾಗಲಿ ಸುಯಿಲ ಕಟ ನಾಲುವರ ನಡುವಣ ಹಾವು ಸಾಯದು ನಿರಪರಾಧಿಯನ್ನು ಅವಗಡಿಸಿದನು ಖಳನು.
ಧರ್ಮದ ವಿವರ ಸುದ್ದಿಯ ನಾಡದೀ ಜನ ನಿವಹ ಘೋರಾರಣ್ಯವಾಯಿತೆಂದು ಹೊರಳಿದಳು ತರಳೇ. ನಾಲ್ಕು ಜನದ ಮಧ್ಯೆ ಹಾವು ಸಾಯಲ್ಲ, ಅಂಥದ್ದಿಷ್ಟು ಜನ ಇದ್ಕೊಂಡು ನನ್ನ ಬಲಿ ಕೊಟ್ರಲ್ಲ, ಕೆಲಸಕ್ಕೆ ಬರುತ್ತೆ ನನ್ನ ಮಗನಿಗೆ. ಎಲ್ಲವೋ ದೇಶಿಗ ಕಂಕ ಭಟ್ಟನೇ, ಏ ಕಂಕ ಭಟ್ಟ, ಅವನೇ ಧರ್ಮರಾಜ. ನೋಡ್ರಿ, ಅಂಥ ಸಿಟ್ಟಿನಲ್ಲೂ ಕೂಡ ಏ ಧರ್ಮರಾಜ ಅನ್ಲಿಲ್ಲ. ಅಂದಿದ್ದಿದ್ರೆ ಅವತ್ತೇ ಮುಗಿದೋಗದ ಕತೆ. ಇದೇ ಸತ್ಯ ಧರ್ಮವನ್ನು ಪಾಂಡವರು ಉಳಿಸಿರ್ತಕ್ಕಂಥದ್ದು ಅಂತಕ್ಕಂಥದ್ದಕ್ಕೆ ಒಂದು ಉದಾಹರಣೆ ಅಂತಳಂತೆ. ಎಲ್ಲವೋ ದೇಶಿಗ ಕಂಕ ಭಟ್ಟನೇ ಹಲವು ಧರ್ಮವ ಬಲ್ಲೆಗಡ ನೃಪತಿಲಕಗರುಹುದೇನು ಸನ್ಯಾಸಿಗಳಿಗುಚಿತವಿದು. ಇದೇನಾ ನೀನು ಧರ್ಮಶಾಸ್ತ್ರ ಹೇಳ್ಕೊಟ್ಟಿರೋದು ವಿರಾಟ್ ರಾಜನಿಗೆ? ಏ ಕಂಕಭಟ್ಟ, ತಿಳಿಯ ದೇಶಿಗರಿಂಗೆ ದೇಶಿಗರೊಲವು ಸಮನಿಸಬೇಕು. ನೀನೆಲ್ಲಿಂದನೋ ಬಂದಿದೀಯಾ, ನಾನು ಎಲ್ಲಿಂದನೋ ಬಂದಿದ್ದೀನಿ. ಅದಕ್ಕಾದರೂ ಕೂಡ ಇಬ್ಬರಿಗೊಂದು ಸ್ನೇಹ ಅನ್ನೋದು ಬೆಳೆದಿರುತ್ತೆ, ಅದನ್ನಾದರೂ ಕಾಪಾಡಬೇಕಲ್ಲ. ಸಭೆಯಲ್ಲಿ ಬಲವಿಹೀನರಿಗೆ ಆಪ್ತರಿಲ್ಲೆಂದು ಅಬಲೆ ಹೊರಳಿದಲು. ಬಲವಿಹೀನರಿಗೆ ಆಪ್ತರೇ ಇಲ್ಲ. ನೋಡಿ ಇಲ್ಲಿ ಎಂಥ ಪರಿಸ್ಥಿತಿ. ಧರ್ಮರಾಜ ಮಾತೇ ಆಡಲಿಲ್ಲ, ಧೈರ್ಯವನ್ನು ನೆರೆಬಲಿದು. ಅದಕ್ಕೆ ಧೀರ ಅಂತ ಹೇಳಿದ್ದಾರೆ ಧರ್ಮರಾಜನನ್ನ. ಮುಂದಿನ ಒಂದು ಪರಿಸ್ಥಿತಿಯನ್ನು ಯೋಚನೆ ಮಾಡಿದ ಧರ್ಮರಾಜ, ನಾವು ಸತ್ಯವನ್ನು ಕಾಪಾಡಬೇಕು, ಧರ್ಮವನ್ನು ಉಳಿಸಬೇಕು ಅಂತ ಹೇಳಿಬಿಟ್ಟು ಧೈರ್ಯವನ್ನು ನೆರೆಬಲಿದು ಮೇಲಣ ಕಾರ್ಯ ಭಾಗವನರಿದು. ಮುಂದೆ ಇನ್ನೂ ರಾಗಿ ಬೀಸದ್ ವಾಳ ಇದೆ ಅನ್ಕಂಡ. ನೃಪಜನ ವರ್ಯ ಧರ್ಮರಾಜ ನೋಡದೆ ನುಡಿಸದಿದ್ದನು ಧರ್ಮನಂದನನು. ನೋಡ್ಲು ಇಲ್ಲ, ಮಾತು ಆಡ್ಲು ಇಲ್ಲ. ತಿರುಗೆದ್ದು ಹೇಳ್ದ, ಶೌರ್ಯ ಕವಸರವಲ್ಲ ನಮಗೀ ಆರ್ಯನಾಜ್ಞೆಯನುತ್ತ ಬಳಿಕಾತುರ್ಯರಿದ್ದರು ಪಾರ್ಥಯಮಳರು ಬಲಿದ ದುಗುಡದಲ್ಲಿ. ಉಳಿದ ನಾಲ್ಕು ಜನ, ಹಿಂಗೆ ಉಳಿದು ಮೂರು ಜನ, ಅರ್ಜುನ, ನಕುಲ, ಸಹದೇವ, ಅವರ ಅಣ್ಣನ ಮುಖ ನೋಡಿದರು. ಅವರ ಅಣ್ಣ ತಲೆ ತಗ್ಸೋದು ನೋಡಿ ಇವರು ತಲೆ ತಗ್ಸಿದ್ರು. ಭೀಮಸೇನ್ ಸುಮ್ಮನಿರ್ತಾನ? ನೊಂದಳ ಕಟಾಸತಿಯನು ತವನದೊಂದು ಸೈವೆರಗಾಗಿ ಕತೆಯಲಿ ಕಂದಿನ ನಸು ಮೈಬಾಗಿ ರೋಷದಳೌಡನು ಅಡೆ ಒಡೆಯೋ ವಚಿಸ್ ಕಟ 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 ಹಲ್ಲು ಕಡಿತಾನಂತ ಭೀಮ. ಅವನಿಗೆ ಏನು ವಿಚಿತ್ರವಾದ ಸಿಟ್ಟು ಬಂದ್ಬಿಟ್ಟಿದೆ ಮನಸ್ಸಿನಲ್ಲಿ. ಮಂದಿ ಅರಿಯದ ಓಲು ಕುಚೇಷ್ಟೆಯೊಳೊಂದಿ ಮೆಲ್ಲನೆ ಬಾಗಿ ನೋಡಿದನಂದು ರಾಜಾಲಯದ ಮುಂದಣ ಮರನನ ಭೀಮ. ಸುಮ್ಮನೆ ಕಟ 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 ನಡುಗ್ತಾ ಇದ್ದಾನಂತೆ. ಕಟ್ಟು ಬೆವರಿಟ್ಟು ಬಿಟ್ಟಿದೆ, ಕಣ್ಣಿನ ಕಣ್ಣಿನಲ್ಲಿ ಬೆಂಕಿ ಬರ್ತಾ ಇದೆಯಂತೆ, ಭಯಂಕರವಾದ ಸಿಟ್ಟು. ಗೀ ವಾರಗಣ್ಣಗಲ್ಲಿ ದೊಡ್ಡದ ಆಲದ ಮರ ಇದೆಯಂತೆ. ಆ ಒಂದು ಅರಮನೆ ಎದುರುಗಡೆ ಅದನ್ನು ನೋಡ್ತಾ ಇದ್ದಾನಂತೆ. ಅವನು ನೋಡಿದ್ದನ್ನು ಧರ್ಮರಾಜ್ ನೋಡಿದ. ಆವಾಗ ಇವನ್ ಮನಸ್ಸಿನಾಗ ಏನನ್ಕಂತಿದ್ದಾನೆ ಭೀಮ, ಒಳಗೆ ನಿಶ್ಚಯಿಸಿದನು ಮೊದಲಲ್ಲಿ ಹಿಣಿದು ಹಿಂಡುವೆ ನಿವಳ ಬಡಿದಿ ಕಳನ ನಿವನೊಡ ಹುಟ್ಟಿದರ ನಿವನ ಅಖಿಳ ಬಂದವರ. ಈ ಮರನ ಕಿತ್ಕೊಂಡು ಹೋಗಿಬಿಟ್ಟು ಇವನನ್ನು ಮೊದಲು ಕಾಪ ಕಡಿಮೆ ಮಾಡಿಬಿಡ್ತೀನಿ ಕೀಚಕನ್ನ. ಆಮೇಲೆ ಇವನು ಒಡ ಹುಟ್ಟಿರ್ತಕ್ಕಂಥವರನ್ನು ಕಾವು ಕಡಿಮೆ ಮಾಡಿಬಿಡ್ತೀನಿ. ಆಮೇಲೆ ಇವನು ಇಟ್ಕೊಂಡಿದ್ದಾನಲ್ಲಿ ಇವನು ವಿರಾಟ್ ರಾಜ, ಇವನ್ನ ಕಾಪಾಡಿಬಿಡ್ತೀನಿ, ಇವನು ವಂಶನೇ ನಾಶ ಮಾಡಿಬಿಡ್ತೀನಿ ಅಂತ ಇದ್ದುಬಿಟ್ಟು. ಬಳಿಕ ವಿಕಟ ವಿರಾಟ ರಾಯನ ಕೊಲುವೆನರೆ ಕೊಲುವೆನು ಅರಿಯದ ಮುನ್ನ ಕೌರವ ಕುಲವ ಸವರುವಿನ ಸವರುವೆನೆನ್ನುತ್ತ ಕಿಡಿಕಿಡಿಯೋದನ ಭೀಮ. ಈ ಮರ ಕಿತ್ಕೊಂಡೋಗಿ ಕೀಚಕನ ಮೊದಲುಕೊಂಡು ಅವನ ವಂಶವನ್ನು ನಾಶ ಮಾಡಿ ಅವನು ಇಟ್ಕೊಂಡಿರ್ತಕ್ಕಂಥ ವಿರಾಟ್ ರಾಜನನ್ನು ನಾಶನ ಮಾಡಿ ನಾವು ಪಾಂಡವರು ಅಂತ ಗೊತ್ತಾಗೋದಕ್ಕಿಂತ ಮುಂಚೆ ಆ ಕೌರವನನ್ನು ನಾಶ ಮಾಡಿದರೆ ದುರ್ಯೋಧನನ ಆಮೇಲೆ ಕೇಳೋಣ ಅವನಿದ್ದಾನೆ. ಆವಾಗ ಧರ್ಮರಾಜಂಗೆ ನೋಡಿದ, ಓಹೋ ಹೋ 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 ಹೋ, ಸ್ವಾಮಿಯವರಿಗೆ ಮೈಯಕ್ಕೆ ಬಂದೈತೆ ಅಂದ್ಕಂಡ. ಹೇಳಿದ, ಅವನು ನಿನ್ನೆ ಮ್ಯಾಲ ಕೆದ್ದೇಳಬೇಕು. ಏ ವಲಲ, ಧರ್ಮಮಯ ತರುವಿದನು ಮುರಿಯದಿರೆಮ್ಮ ಮಾತನು ಕೇಳು. ಏ ವಲಲ, ಸ್ವಲ್ಪ ಸಮಾಧಾನ ಮಾಡ್ಕ್ಯಾ, ನಿನ್ನೆ ನೀನು ಅಡಿಗೆ ಮನೆಯಲ್ಲಿ ಕಟ್ಟಿಗೆ ಮುಗಿದೋಗಿದ್ದಾವೆ, ತರಿಸಾಕಪ್ಪ ಅಂತ ನನಗೆ ಹೇಳಿದ್ದೆ. ಈ ರಾಜಕಾರ್ಯದಲ್ಲಿ ನಾನು ಮರ್ತಿದ್ದೀನಪ್ಪ. ಧರ್ಮಮಯ ತರುವಿದನು ಮುರಿಯದಿರು ಎಮ್ಮ ಮಾತನು ಕೇಳು. ಧರ್ಮಮಯ ಧರ್ಮಮಯವಾಗಿರ್ತಕ್ಕಂಥ ಈ ಒಂದು ಆಲದ ಮರ, ಇದನ್ನು ಮುರಿಬೇಡ ಅಂದರೆ ಧರ್ಮವನ್ನು ಮುರಿಬೇಡ ಅಂತ ಅರ್ಥ. ಧರ್ಮಮಯ ತರುವಿದನು ಮುರಿಯದಿರು ಎಮ್ಮ ಮಾತನು ಕೇಳು ಎನ್ನಲು ಮಿಗೆ ಸುಮ್ಮಾನದೋಲಗದಿಂದ ಸರಿದನು ಭೀಮದೂಡದಲ್ಲಿ. ನಾನೆಲ್ಲ ಕಟ್ಟಿಗೆ ತರಿಸಾಕ್ಸ್ ಒಗಯ ಅಂದ ಅಂದಾಗ ಅವಾಗ ಅವನು ಥೋ, ಇಲ್ಲಿರ್ತಕ್ಕಂಥವ್ರ ಹತ್ರ ಧರ್ಮನೇ ಇಲ್ಲ ಅಂದ್ಕೊಂಡು ಎದ್ದು ಬಿಟ್ಟು ಸುಮ್ಮನೆ ನನ್ನ ಕೆಲಸ ಇಲ್ಲ ಆಗಲ್ಲ ಅಂತ ಹೇಳಿ ಸುಮ್ಮನೆ ದಡ್ಡ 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 ಅಡುಗೆ ಮನೆ ಬೀಳೋ ತನಕ ಹೊಂಟುಬಿಟ್ಟು. ಕರ್ಮ ಫಲವಿದು ನಿನಗೆ ಮಾನಿನಿ, ನಿಮ್ಮ ಭವನಕ್ಕೆ ಹೋಗು, ಶಿಕ್ಷಿಸಲಂಬದೀಸಬೆ ಬಗೆಯದಾತನು ಮತ್ಸ್ಯಭೂ ಬಗೆಯನಾತನು ಮತ್ಸ್ಯಭೂಪತಿಯ. ಏ ಹೆಂಗಸೆ, ನಿಂದಿಲ್ಲಿನೇನು ಏನು ನಡೆಯಲ್ಲ, ಇಲ್ಲಿ ನಿನ್ನ ರಕ್ಷಣೆ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ಯಾಕೆ ಅಂದರೆ ಕೀಚಕನನ್ನು ಎದುರಿಸ್ತಕ್ಕಂಥದ್ದು ಈ ಹೆಂಗಸು, ಮಹಾರಾಜ ಇದನ್ನೆಲ್ಲ ಇವನ ಕೈಲಾಗಲ್ಲ ಅಂತ ಹೇಳಿಬಿಟ್ಟು ದಡ ದಡ ಹೋಗ್ಬಿಟ್ಟೇನಂತೆ ಅಡುಗೆ ಮನೆಗೆ. ಅವಾಗ ಮಂತಳಂತೆ, ಯಾರು ಸೈರಂದ್ರಿ, ಸರಿಯಾಗಿ ಹೇಳ್ತಿದ್ದೀನಿ ಕೇಳ್ರಿ. ಆ ಸಭೆಗೆ ಇದ್ರಲ್ಲ ಅವರಿಗೆಲ್ಲ ಹೇಳ್ತಿದ್ದಾಳೆ. ನೀರು ಹೊರಗಿಕ್ಕುವುದು ಮೂರೇ ಬಾರಿ, ಬಳಿಕದು ಪಾಪಿ ಜಾಡಿಸೆ ಸೈರಿಸದು ಅನ್ಯಾಯ ಬಹಳೆತಿಗೆ ಏನ ಮಾಡುವೆನು. ನೀರು ಕೂಡ ನೀರಿನಲ್ಲಿ ಬಿದ್ದೋರನ್ನ ಬದುಕ್ಸಕ್ಕೆ ಮೂರು ಸಾರಿ ಮೇಲೆತ್ತಂತೆ, ಅಷ್ಟರೊಳಗೆ ಯಾರಾದರೂ ಬಂದು ಬದುಕಿಸ್ತಾರೇನೋ ಅಂತ ನಾಲ್ಕನೇ ಸಾರಿ ಮುಳುಗಿಸಿಬಿಡುತ್ತಂತೆ. ಆ ರೀತಿ ಎಷ್ಟು ಸಾರಿ ನಾನು ಮರ್ಯಾದೆ ಕಳ್ಕೊಂಬೋದು. ಆ ಆ ಪಾಪ ನಿಮಗೇ ಸೇರಬೇಕು.
ಅಂತ ಹೇಳ್ತಿದ್ರೆ ಆವಾಗ ಧರ್ಮರಾಜ ಹೇಳಿದ, ಅರರೇ ಹೆಂಗಸು ದಿಟ್ಟೆ ಮೌನದೊಳಿರಲಿ, ಇದಾವಂತರವು ರಾಯನ ಹೊರೆಯಲಿ ಬಾಯ್ ಬಡಿಕತನ ಗರುವಾಗಿ ಏನೆನಲು. ಏ ಏನು ಹಂಗೆ ಮಾತಾಡ್ತಿದ್ಯಾ? ಕಂಕಪಟ್ಟ ಹೇಳ್ತಾನೆ ಧರ್ಮರಾಜ, ಏನು ನಿನಗೇನು ಬಾಯಿಗೊಂದು ಸ್ವಲ್ಪ ಆದರೂ ಬ್ರೇಕ್ ಇಲ್ವೇ? ಮಹಾರಾಜ್ ಕೂತ್ಕೊಂಡಿದ್ದಾನೆ ಅವ್ರ ಎದುರಿಗೆ, ಅವ್ರ ಎದುರಿಗೆ ಹೆಂಗೆ ಮಾತಾಡಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಮಾತು ನಿನ್ನ ಬಾಯಲ್ಲಿ ಬರಲಿಲ್ವಲ್ಲ, ಹೋಗು ನಿಂದಾರಿ ಇಟ್ಕೊಂಡು ನೀನು ಹೋಗು. ಸಿಟ್ಟು ಬಂದ್ಬಿಡ್ತಾ ನಿಮ್ಗೆ. ಯಾರಿಗೆ? ದ್ರೌಪದಿ. ಕೆರಳಿದಳು ಲಲಿತಾಂಗಿ ಇಲ್ಲಿಯ ಹಿರಿಯರಲಿ ಹುರುಳಿಲ್ಲ, ಥೋ ಇಲ್ಲಿರತಕ್ಕಂಥ ದೊಡ್ಡರ ಹತ್ರ ಏನು ಪ್ರಯೋಜನನೇ ಇಲ್ಲ ಅಂತ ಹೇಳಿ ಮಾರುತಿಕರು ಹುವೇನು ಬಳಿ ಕಾದುದಾಗಲಿ ಎಂದಳು, ಎಂದು ಆಗ ಆದುದಾಗಲಿ ಎನ್ನುತ್ತ ತಿರುಗಿದಳು. ಆ ಇದನ್ನು ನಾನು ಭೀಮನಿಗೆ ಹೇಳ್ತೀನಿ, ಇನ್ಯಾರ ಹತ್ರ ಹುರುಳಿಲ್ಲ, ಯಾರ ಹತ್ರಕ್ಕೋದ್ರೂ ಏನೂ ಪ್ರಯೋಜನ ಇಲ್ಲ. ನಾನು ಆ ಮಾರುತಿಗೆ ಹೇಳ್ತೀನಿ, ಅವನೇ ಮಹಾಬಲಿಷ್ಠ, ಏನಾದರೂ ಪ್ರಯತ್ನ ಪಟ್ಟರೆ ಅವನೇ ಪಡ್ಬೋದು ಅಂತ ಹೇಳಿಬಿಟ್ಟು ಹೋಗಿಬಿಟ್ಲಂತೆ. ಆ ಸುದೇಷ್ಣೆಯ ಮನೆಗೆ ಬರಲು ಅವಳೀ ಸತಿಯ ನುಡಿಸಿದಳು, ತಂಗಿ ವಿಳಾಸವಳಿದಿದೆ ಮುಖದದು ಮುಖದ ದುಗುಡವಿದೇನು ಹದನೆನಲು. ಸೀದ ಸುದೇಷ್ಣಾದೇವಿ ಮನೆಗೆ ಬಂದ್ಲು, ಹೇಳಿ ಹೋಗ್ಬಿಡೋಣ ಅತ್ಲಾಗೆ ಅಂತ. ಆಯಮ್ ಕೇಳ್ತಾಳೆ, ತಂಗಿ ಯಾಕಮ್ಮ ನಿನ್ನ ಮನಸ್ಸಿನ ಒಂದು ಮಖ ಮನಸ್ಸೆಲ್ಲ ಮಖ ಮುಖ ಎಲ್ಲ ಬಾಡಿದೆಯಲ್ಲ, ಮನಸ್ಸಿಗೆ ನೋವಾಗಿದೆ. ಈ ಸುಮರವೆಯ ಅರಸುತನ ಅರಸುತನದ ಮಹಾಸಗಾಡಿಕೆ ಎಮ್ಮನಿ ಅಪಹಾಸ ಮಾಡುವಿರೆನುತ ದುರುಪತಿ ನುಡಿದಳು ಒಡತಿಯನು. ಇವಾಗ ಮ ತಮ್ಮನ ಮನೆಗೆ ಹೋಗಿ ಬ ಹೋಗಿ ಬಾ ಅಂತ ಕಳಿಸಿ ಯಾಕಿಷ್ಟು ಮನಸ್ಸು ದುಗುಡವಾಗಿದೆ ಅಂತ ಕೇಳ್ತೀಯಲ್ಲ, ಅಷ್ಟು ಬೇಗ ಮರ್ತು ಬಿಡ್ತೀರ ನೀವು ಮಹಾರಾಜರು. ಅದನ್ನೇ ಹೇಳಕ್ ಬಂದಮ್ಮ. ದುರುಳ ನಿಮ್ಮಡ ಹುಟ್ಟಿದನು ನೀವರಸುಗಳು ತಿರುಕುಳಿಗಳಾವು. ನಿನ್ನ ತಮ್ಮ ದುರುಳ, ನಾವು ತಿರುಬೋಕಿಗಳು ಬಂದಿದ್ದೀವಿ, ಇಲ್ಲಿ ಬಿದ್ದಿದ್ದೀವಿ, ನೀವು ಮಹಾರಾಜರು, ಇನ್ನಿರಲು ಬಾರದು ನೃಪತಿ ತಪ್ಪಿದೊಡಾರು ಕಾವವರು. ಮಹಾರಾಜರನ್ನು ಕಾಪಾಡ್ರಿ ಅಂತ ಅಲ್ಲಿಗೆ ಹೋದರೆ ಅವರು ಆಗಲ್ಲ ಅಂದರು, ನಾವಿನ್ಯಾಕಿರ್ಬೇಕಿಲ್ಲಿ? ಕರೆಸಿ ಬುದ್ಧಿಯೇ ಹೇಳಿ, ನಿನ್ನ ತಮ್ಮನ ಕರೆಸಿ ಬುದ್ಧಿ ಹೇಳ್ರಿ. ಎನ್ನನು ಹೊರೆಯಲಾಪರೆ ಹೊರೆಯಿ, ನನ್ನ ಕಾಪಾಡಬೇಕು ಅಂತಿದ್ರೆ ಕಾಪಾಡ್ರಿ, ಅಲ್ಲದಡೆ ಅರಸಿ ಕಳುಹುವುದು ಎನ್ನನು ಎನಲು ಇಂತಿಂದ ಇಂತೆಂದಳ ರಾಣಿ. ಕಾಪಾಡಂಗಿದ್ರೆ ಕಾಪಾಡ್ರಿ, ಇಲ್ಲ ಅಂದ್ರೆ ಹಿಂದಕ್ಕೆ ಕಳಿಸ್ರಿ, ಯಾಕಮ್ಮ ಈ ಫಜೀತಿ ನಮಗೆ? ಲಲನೆ ಕೇಳನ್ಯಾಯದವರನ್ನು ಕೊಲಿಸುವೆನು ಭಯಬೇಡ. ಮಾ ಅನ್ಯಾಯ ಮಾಡಿದ್ರು ನಾನೆಲ್ಲ ಕೊಲಿಸ್ತೀನಿ, ನಿನಗೆ ಭಯ ಪಡಬೇಡ ನೀನು. ಇವಳು ಸುದೇಶ್ನೆ ಮಾಡೋದೆಲ್ಲ ಮಾಡಿ ಕತೆ ಇದು ಮಾಡಿದ್ಲು. ಪರಸತಿಗಳು ಪಿದವ ನೊಡ ಹುಟ್ಟಿದನೇ ಕಡು ಪಾಪಿ ಹಗೆ ಎನ್ನಲು.
ಬೇರೆ ಸತಿಯವರ ಒಳಪಿರ್ತಕ್ಕಂಥವನು, ಮೇಲೆ ಕಂಡಿರ ಬೇರೆ ಸತಿಯವರ ಮೇಲೆ ಕಣ್ಣಿಟ್ಟಿರ್ತಕ್ಕಂಥವನು ಅವನು. ಅವನಂಥ ಕೆಲಸಕ್ಕೆ ಬರದೇನೂ ಇಲ್ಲ, ಬರದೇ ಇರೋ ಇರೋನೇ ಇಲ್ಲ. ಅವನು ನನ್ನ ತಮ್ಮನ, ನನ್ನ ಶತ್ರು. ಕೊಲಿಸು. ಆವಾಗ ಅವಳಂತಾಳಂತೆ, ಅಮ್ಮ ಕೊಲಿಸುವಡೆ ನೀವೇಕೆ ತಪ್ಪಿನ ಬಯಲ ಬಳಿಯಲೆನ್ನ ಆತಗಳು ಕೀಚಕ ಕುಲವ ಸವರುವರು, ನನಗೆ ಕಾರಣವಿಲ್ಲ ಸಾರಿದೇನು. ಕೊಲಸೋದಕ್ಕೆ ನೀವ್ಯಾಕೆ? ನನ್ನ ಗಂಡಂದ್ರಿಗಾಗಲೇ ವಿಚಾರ ಗೊತ್ತಾಗಿದೆ, ಇವನು ಹಿಂಗೆ ಮಾಡಿರ್ತಕ್ಕಂಥದ್ದು, ಅವರೇ ಬಂದು ಕೊಲ್ತಾರೆ, ಅಕಸ್ಮಾತ್ ಕೊಂದ ಮೇಲೆ ತಪ್ಪು ಮಾಡಿದ್ದೀನಿ ನೀನು ಅಂತ ನೀನು ನನ್ನ ಅನ್ಬಾರ್ದು, ಅದಕ್ಕೋಸ್ಕರ ಹೇಳಕ್ಕೆ ಬಂದೆ. ಎಂದು ಬೀಳ್ಕೊಂಡ ಬಲೆ ತನ್ನಯ ಮಂದಿರಕ್ಕೆ ಬ ಬಂದು ಒಳಗೊಳಗೆ ಮನನೊಂದು ಸೈವೆರಗಾಗಿ ಚಿಂತಿಸಿ ನೂಕಿದಳು ಹಗಲ. ಹಿಂಗೆಂಗೋ ಕಷ್ಟಪಟ್ಟು ಒದ್ದಾಡ್ಕೊಂಡು ಚಿಂತೆ ಮಾಡ್ಕೊಂಡು ಎಲ್ಲ ಸ್ನಾನ ಗೀನ ಮಾಡಿದ್ಲು ಪಾಪ ಬಂದು. ಹೆಂಗೋ ಹಗಲನ್ನು ನೂಕಿದ್ಲು. ಕೊಂದು ಕೊಂಬೆನೆ ಆತ್ಮಘಾತಕ ಹಿಂದೆ ತಪ್ಪದೆ ಮಾಡದು, ನನ್ನ ನಾನು ಕೊಂದ್ಕೊಂಬಿಡ್ಲೆ ಅಂದ್ಲೇ ಆತ್ಮ ಹತ್ಯಾ ದೋಷ ಬರುತ್ತೆ. ಏಗುವೆನೆಂದು ದ್ರೌಪದಿ ತನ್ನ ಮನದಲ್ಲಿ ಹಿರಿದು ಮುರುಗಿದಳು. ಏನು ಮಾಡಬೇಕು ಪರಮಾತ್ಮ, ಏನು ಮಾಡಬೇಕು, ಏನು ಮಾಡಬೇಕು? ಆರಿಗೊಸುರುವೆನು, ಯಾರಿಗೆ ಹೇಳಬೇಕು? ಆರ ಸೇರುವೆನು, ಯಾರ ಹತ್ರಕ್ಕೆ ಹೋಗ್ಬೇಕು? ಆರಿಗೊರಲುವೆನು, ಆರಿಗರುಹುವೆನು, ಆರಬೇಡುವೆನು, ಅಕಟ ಹೆಂಗಸು ಜನ್ಮವದು ಸುಡಲಿ. ಹೆಂಗಸು ಜನ್ಮನೇ ಕಷ್ಟ, ಅದರಲ್ಲೂ ನನ್ನ ಜನ್ಮವನ್ನು ಸುಡಬೇಕು. ಘೋರ ಪಾತಿಕಿಯನ್ ಪಾತಕಿಯನ್ನ ಓಲ್ ಮುನ್ನಾರು ನವೆದವರುಂಟು. ಮಹಾಪಾಪಿಯಾಗಿರ್ತಕ್ಕಂಥ ನನ್ನಂಗೆ ಹಿಂದೆ ಯಾರು ಅನುಭವಿಸಿದರೋ ಏನೋ. ಮರಣವ ಬಾರದೆಂದು ವರಲಿದಳು ಬಸುರನು ಹೊಯ್ದು ಶಶಿವದನೇ. ಮರಣ ಬರದೇ ನನಗೆ, ಸಾಯಲ್ಲೇ ನಾನು, ಎಂಥ ಪರಿಸ್ಥಿತಿ. ಯಮಸುತಂಗರುಹುವೆನೇ ಧರ್ಮಕ್ಷಮೆಯ ಗರ ಹೊಡೆದಿಹುದು. ಧರ್ಮರಾಜನಿಗೆ ಹೋಗಿ ಹೇಳ, ಅವನಿಗೆ ಧರ್ಮದ ದೆವ್ವನೇ ಹೊಡ್ಕಂಡದೆ. ಪಾರ್ಥನು ಮಮತೆಯುಳ್ಳನ್ ಉಳ್ಳವನೆಂಬೆನೆ ತಮ್ಮಣ್ಣನಾಗ್ನೇರಿ ಭ್ರಮಿತನಾಗಿಹನು. ಅರ್ಜುನನಿಗೆ ಹೋಗಿ ಹೇಳಲೆ, ಅವರ ಅಣ್ಣಕ್ಕೆ ಗೆರೆ ಗೀಚಿರ್ತಕ್ಕಂಥ ಗೆರೆಯನ್ನು ಯಾವತ್ತೂ ಕೂಡ ಅವನು ಧರ್ಮದ ಒಂದು ಕಟ್ಟಿನಲ್ಲಿ ಅವನು ಬಂಧಿಸಲ್ಪಟ್ಟಿರ್ತಕ್ಕಂಥವನಾಗಿದ್ದಾನೆ. ಗೆರೆ ದಾಟಲ್ಲ. ಉಳಿದಿಬ್ಬರು ರಮಣರು ಇವರೀ ನಾಯ ಕೊಲಲು ಅಕ್ಷಮರು.
ಇನ್ನಿರತಕ್ಕಂಥ ಇಬ್ಬರು ನಕುಲ ಸಹದೇವರು ಈ ನಾಯಿನ ಕೊಲ್ತಕ್ಕಂಥ ಶಕ್ತಿ ಅವರಿಗಿಲ್ಲ. ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ಅದಕ್ಕೇನು ಮಾಡ್ಬೇಕಂದ್ರೆ, ಎಲ್ಲರೊಳು ಕಲಿ ಭೀಮನೇ ಮಿಡುಕುಳ್ಳ ಗಂಡನು. ಎಲ್ಲರಲ್ಲಿ ಕೂಡ ಭೀಮಸೇನನೇ ಮಹಾಪ್ರಚಂಡ. ಹರಿಬಕೆ ನಿಲ್ಲದಂಗೈಸುವನು ಕಡು ಹಿಹಾಳಿಯುಳ್ಳವನು. ಹೊಡೆದಾಡಕ್ಕೂ ರೆಡಿ, ಒಡಿಸ್ಗೆಮಕ್ಕೂ ರೆಡಿ. ಹುಲ್ಲನಿವನು ಪಟಳವನಾತಂಗೆಲ್ಲವನು ಹೇಳುವೆನು. ಇವನು ಯಾವ್ಯಾವಾಗ ಏನೇನು ಕಷ್ಟ ಕೊಟ್ಟಿದ್ದಾನೆ ಈ ಕೀಚಕೆ ಅನ್ನೋದನ್ನು ಪ್ರತಿಯೊಂದು ಕೂಡ ಹೋಗಿ ಭೀಮಸೇನಿಗೆ ಹೇಳ್ತೀನಿ. ಬಳಿಕವನಲ್ಲಿ ಹುರುಳಿಲ್ಲದೊಡೆ ಕುಡಿವೆನು ಘೋರತರ ವಿಷವ. ಅವನಲ್ಲೂ ಏನು ಆಗಲಿಲ್ಲ, ನಾನು ಕೂಡ ಬರಲ್ಲ, ರಕ್ಷಣೆ ಮಾಡಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಭಯಂಕರವಾಗಿರತಕ್ಕಂಥ ವಿಷಯವನ್ನು ಕುಡಿದು ಬಿಡ್ತೀನಿ ಅಂತ ಹೇಳಿಬಿಟ್ಟು ಅವಳು ನಿಶ್ಚಯ ಮಾಡಿದಳಂತೆ. ಕೊನೆಗೆ ಭೀಮಸೇನ ಹತ್ರಕ್ಕೆ ಹೋಗಿ ನನ್ನ ವಿಷಯವನ್ನು, ನನ್ನ ಕಷ್ಟವನ್ನು ಹೇಳಿ ಹೇಳ್ತೀನಿ ಅಂತ ಹೇಳಿದ ಮಾಡಿದಾಳೆ. ಯಾಕೆಂದರೆ ಮಹಾಬಲಶಾಲಿಯಾಗಿರ್ತಕ್ಕಂಥ ಭೀಮಸೇನ ಖಂಡಿತವಾದಿ ಲೋಕ ವಿರೋಧಿ ಅಂತ ಮಹಾಪ್ರಚಂಡನಾಗಿರ್ತಕ್ಕಂಥ ಭೀಮ, ಮಹಾಭಕ್ತನಾಗಿರ್ತಕ್ಕಂಥ ಭೀಮ, ಕೃಷ್ಣ ಭಕ್ತಿ ಅಂದರೆ ಭೀಮ. ಹಿಂದಿನ ಜನ್ಮದಲ್ಲಿ ಅರ್ಜುನ, ಇವನ್ಯಾರು ಆಂಜನೇಯ, ಅಂಜನಾನಂದನಂ ವೀರಂ ಜಾನಕಿ ಶೋಕನಾಶನಂ ಕಪೀಶಂ ಅಕ್ಷಾಂತಾರಂ ವಂದೇ ಲಂಕಾ ಭಯಂಕರಂ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ರೋಗತಾಮಜಾಡ್ಯಂ ವಾಕ್ಪಟುತ್ವಂಚ ಹನುಮಾನ್ ಸ್ಮರಣಾತ್ ಭವೇತ್ ಅಂತ ಹೇಳಿ ಲಂಕಾ ಭಯಂಕರನಾಗಿರತಕ್ಕಂಥ ಆಂಜನೇಯ ಭೀಮನಾಗಿ ಈ ದ್ವಾಪರಯುಗದಲ್ಲಿ ಅವತಾರ ಮಾಡಿದ್ದಾನೆ. ಕಲಿಯುಗದಲ್ಲಿ ಮಧ್ವಾಚಾರ್ಯರೇ ಭೀಮನಾಗಿ ಆಂಜನೇಯ ಅವತಾರವಾಗಿದ್ದಾರೆ ಅಂತ ಹೇಳ್ತಾ ಈ ಒಂದು ಕಥೆ ಕಥೆಯನ್ನು ಇಲ್ಲಿಗೆ ಮುಗಿಸೋಣ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.